ಎಲ್ಲರಿಗೂ ಶರಣು ಶರಣಾರ್ಥಿಗಳು. ತಾವು ವೀಕ್ಷಣೆ ಮಾಡ್ತಾ ಇದ್ದಂಗೆ ನಾವು ಬಾದಾಮಿ ಮಹಾನಗರದ ಏನು ಈ ದೇಶದಲ್ಲಿ ಮೊಟ್ಟ ಮೊದಲು ಏನು ಗುಹೆಗಳು ತಯಾರಾದವು, ಆ ಗುಹೆ ಇರ್ತಕ್ಕಂಥ ಬೆಟ್ಟದ ಮೇಲೆ ನಾವೆಲ್ಲ ಇದ್ದೀವಿ. ಇಲ್ಲಿ ನನ್ನ ಹಿಂಭಾಗದಲ್ಲಿ ಸೈಯದ್ ಬಾದ್ಶಾ ಅವರ ಮುಬಾರಕ್ ಅವರ ಇಲ್ಲಿ ಗೋರಿ, ಈ ಭಾಗದಲ್ಲಿ ಶಿವಪ್ಪಯ್ಯ ಸ್ವಾಮಿಗಳ ಒಂದು ಗದ್ದಿಗೆ, ಈ ಎರಡು ಮಧ್ಯದಲ್ಲಿ ನಾವೆಲ್ಲ ಇದ್ದೀವಿ. ಇವತ್ತು ಶಿವಪ್ಪಯ್ಯ ಅಂದರೆ ಶರಣ ಪರಂಪರೆಯಿಂದ ಬರ್ತಕ್ಕಂಥವ್ರು. ಇವರು ಸೈಯದ್ ಮುಬಾರಕ್ ಅವರು ಸೂಫಿ ಪರಂಪರೆಯವರು. ಹಾಗಾಗಿ ಸೂಫಿ ಸಂತರು ಮತ್ತು ನಮ್ಮ ಶರಣರ ಸಾಮೀಪ್ಯ ಭಾಳಷ್ಟು ಅನ್ಯೋನ್ಯವಾಗಿರ್ತಕ್ಕಂಥದ್ದು. ಯಾಕೆ ಅಂದರೆ ಶರಣರು ಏಕದೇವೋಪಾಸನೆಯನ್ನು ಹೇಳಿರ್ತಕ್ಕಂಥವ್ರು, ಸೂಫಿ ಸಂತರು ಸಹಿತ ಏಕದೇವೋಪಾಸನೆ ಹೇಳಿರ್ತಕ್ಕಂಥವ್ರು. ಹಾಗಾಗಿ ದೇವರು ಅಂದರೆ ಶಿವ ಅಂದರೆ ಅಲ್ಲ ಅಂದರೆ ಒಂದು ಬೆಳಕಿನ ಸ್ವರೂಪ ಅಂತ. ಹಾಗಾಗಿ ಅಂತಹ ಶರಣರು ಮತ್ತು ಸೂಫಿ ಸಂತರ ಸಾಮೀಪ್ಯದಲ್ಲಿ ಒಂದು ಸಂಗಮದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೀವಿ ಅನ್ನುವಂಥದ್ದು. ಇಂದಿನ ಸಮಾಜಕ್ಕೆ ಸೂಫಿ ಸಂತರ ಮತ್ತು ಶರಣರ ತತ್ವ ಆದರ್ಶ ಭಾಳಷ್ಟು ಅವಶ್ಯವಾಗಿ ಬಹುಕಾಲದಿಂದ ಬೇಕಾಗಿರ್ತಕ್ಕಂಥದ್ದು, ಈಗ ಸದ್ಯನೂ ಭಾಳಷ್ಟು ಬೇಕಾಗಿರ್ತಕ್ಕಂಥದ್ದು. ಅವರೆಲ್ಲ ಪ್ರೀತಿ ವಾತ್ಸಲ್ಯದಿಂದ ಬದುಕಿರ್ತಕ್ಕಂಥವ್ರು, ಜೊತೆ ಜೊತೆಗೆ ಭಾವೈಕ್ಯತೆಯಿಂದ ಬದುಕಿರ್ತಕ್ಕಂಥವ್ರು. ಇಡೀ ನಮ್ಮ ಈ ದೇಶದ ಇತಿಹಾಸವನ್ನು ತೆರೆದು ನೋಡಿದಾಗ ನಾವೆಲ್ಲ ಶರೀಫರ್ ನೆನಪಾದರೆ ನಮಗೆ ಗೋವಿಂದ ಭಟ್ರ ನೆನಪಾಗ್ತದೆ, ಶಿರಹಟ್ಟಿ ಫಕೀರೇಶ್ವರರ ನೆನಪಾದರೆ ನಮಗೆ ಗುಲ್ಬರ್ಗದ ಖಾಜೆ ಬಂದೆ ನಿವಾಜ್ ಅವರ ನೆನಪಾಗ್ತದೆ. ಒಂದು ಕಡೆ ಶರಣಬಸವೇಶ್ವರ ನೆನಪಾದರೆ ಬಂದೆ ನಿವಾಜ್ ದರ್ಗಾ ನೆನಪಾಗ್ತದೆ. ಹೀಗೆ ಇಲ್ಲಿ ಬಾದಾಮಿ ನೆನಪಾದರೆ ಒಂದು ಕಡೆ ಏನು ಸೈಯದ್ ಬಾಷಾ ಅವರ ದರ್ಗಾ ಮತ್ತು ಶಿವಪ್ಪಯ್ಯನ ಒಂದು ಗದ್ದಿಗೆ ನೆನಪಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಇವತ್ತಿನ ಈ ಸಮಾಜಕ್ಕೆ ನಮ್ಮ ಭಾರತ ದೇಶ ಎಂಥದ್ದು ಅನ್ನೋದನ್ನು ಕುವೆಂಪು ಒಂದು ಕಡೆ ಬರೀತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ, ಜೈ ಭಾರತ ಜನನಿಯ ತನುಜಾತೆ, ಜೈ ಹೇ ಕರ್ನಾಟಕ ಮಾತೆ, ಜೈ ಹೇ ಕರ್ನಾಟಕ ಮಾತೆ ಅಂತ ಬರೀತಾರೆ. ಹಾಗೆ ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ ದೇಶ ಅದು ನಮ್ಮ ಭಾರತ ದೇಶ ಅನ್ನುವಂಥದ್ದು ನಾವೆಲ್ಲ ತಿಳ್ಕೋಬೇಕು. ನಾನು ಮೊದಲು ಭಾರತೀಯ, ಮತ್ತು ನನ್ನ ಜಾತಿ, ಜನಾಂಗ, ಧರ್ಮ ಅನ್ನೋದನ್ನು ನಾವೆಲ್ಲ ತಿಳ್ಕೋಬೇಕು ಅನ್ನುವಂಥದ್ದು. ಹಾಗಾಗಿ ಈ ದೇಶ, ಈ ಭಾಷೆ, ಈ ಸಮಾಜ, ಜೊತೆಗೆ ಇಲ್ಲಿಯ ಸಂವಿಧಾನ, ಆಮೇಲೆ ರಾಷ್ಟ್ರಲಾಂಛನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ನಾವೆಲ್ಲ ಒಪ್ಪಿಕೊಂಡು ನಾವು ಏನು ನಮ್ಮ ನಮ್ಮ ಕಾಯಕವನ್ನು ನಮ್ಮ ನಮ್ಮ ಸಿದ್ಧಾಂತದಡಿಯಲ್ಲಿ ನಡೆದುಕೊಂಡು ಹೋಗ್ತಕ್ಕಂಥದ್ದು, ಜೊತೆಗೆ ನಾವು ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯ ಮೇಲೆ ಸಾಗತಕ್ಕಂಥದ್ದು. ನಮ್ಮ ದೇಶ ಒಕ್ಕೂಟ ವ್ಯವಸ್ಥೆಯಲ್ಲಿ ಬಂದಿರತಕ್ಕಂಥ ದೇಶ. ಸಂವಿಧಾನದಲ್ಲಿ ಹೇಳ್ತಾರೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ಹೇಳ್ತಾರೆ. ಹಾಗೆ ನಮ್ಮ ಶಿವಪ್ಪಯ್ಯ ಸ್ವಾಮಿಗಳಿರ್ಬೋದು, ಸೈಯದ್ ಬಾಷಾ ಸೂಫಿ ಸಂತರಿರ್ಬೋದು, ಅವರೆಲ್ಲ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂತ ನಡೆದುಕೊಂಡು ಹೋಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತಿನ ಈ ಸಮಾಜಕ್ಕೆ, ಹಿರಿಯರಿಗೆ, ಕಿರಿಯರಿಗೆ, ಎಲ್ಲರಿಗೆ ಇವತ್ತು ಸೂಫಿ ಸಂತರು ಮತ್ತು ಶರಣರು ಅವರ ತತ್ವ, ಆದರ್ಶ, ಅವರ ಸಿದ್ಧಾಂತ ನಮಗೆಲ್ಲ ಭಾಳಷ್ಟು ಅವಶ್ಯವಾಗಿ ಬೇಕಾಗಿದೆ. ಹಾಗೆ ಬೇಕಾದಾಗ ಮಾತ್ರ, ಅವುಗಳನ್ನು ನಮ್ಮ ಜೀವನದಲ್ಲಿ ನಡೆಸಿಕೊಂಡಾಗ ಮಾತ್ರ ನಾವು ನಿಜವಾದ ಭಾರತೀಯರಾಗಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಅಂಥ ಒಂದು ಅಪರೂಪದ ಒಂದು ಪ್ರಸಂಗದಲ್ಲಿ, ಒಂದು ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ತಾವೆಲ್ಲ ಇಲ್ಲಿವರೆಗೆ ಈ ಎಲ್ಲ ಚಿತ್ರೀಕರಣದಲ್ಲಿ ನೋಡಿರ್ಬೋದು. ಒಬ್ಬ ಇಸ್ಲಾಂ ಧರ್ಮದ ಒಬ್ಬ ಮೌಲ್ವಿಗಳು ಮಾಡ್ತಕ್ಕಂಥ ಸೇವೆ, ನಾವೆಲ್ಲ ಅವ್ರ ಜೊತೆಗೆ ನಾವು ಬಂದದ್ದು, ನಮ್ಮ ಜೊತೆಗೆ ಅವರು ಬಂದದ್ದು, ಇದೆಲ್ಲ ಭಾವೈಕ್ಯತೆಯ ನೆಲೆಗಟ್ಟನ್ನು ಭಾಳ ಗಟ್ಟಿಗೊಳಿಸ್ತಕ್ಕಂಥದ್ದು ಇದೊಂದು ಕಾರ್ಯಕ್ರಮ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಮ್ಮ ವಾಹಿನಿ ಮೂಲಕ ಇಂತಹ ಒಂದು ಇಂಥ ವಿಚಾರಗಳು, ಇಂಥ ದೃಶ್ಯಗಳು, ಇಂಥ ಅನೇಕ ಭಾವೈಕ್ಯತೆ ಮಾತುಗಳು ಪ್ರಸಾರ ಮಾಡೋದ್ರ ಮೂಲಕ ಈ ದೇಶದಲ್ಲಿ ಭಾವೈಕ್ಯತೆ ಗಟ್ಟಿಗೊಳ್ಳಿ ಅಂತ ಹೇಳಿ ತಮ್ಮ ಮೂಲಕ ನಾನು ಮನವಿ ಮಾಡ್ತೇನೆ. ನನ್ನ ಹೆಸರು ಶ್ರೀ ಶಾಂತಲಿಂಗ ಸ್ವಾಮಿಗಳು, ದೊರೆಸ್ವಾಮಿ ವಿರಕ್ತ ಮಠ, ಬೈರ್ನಟ್ಟಿ ಹಾಗೂ ಶಿರೋಳ. ಎಲ್ಲರಿಗೂ ಶರಣು ಶರಣಾರ್ಥಿ.